ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೇ ಜುಲೈ 17ನೇ ತಾರೀಕು ಏಕಾದಶಿಯನ್ನ ಆಚರಣೆ ಮಾಡಬೇಕು. ಈ ಏಕಾದಶಿಯನ್ನ ಶಯನಿ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ, ಆಷಾಢ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಯಾಕೆ ಇದನ್ನ ದೇವಶಯನಿ ಏಕಾದಶಿ ಅಂತ ಕರೀತಾರೆ ಅಂದ್ರೆ, ಈ ಒಂದು ಸಮಯದಲ್ಲಿ ಈಗ ಚಾತುರ್ಮಾಸ ಕೂಡ ಪ್ರಾರಂಭ ಆಗಿದೆ. ಚಾತುರ್ಮಾಸ ಅಂದ್ರೆ 4 ತಿಂಗಳ ವ್ರತ ಅಂತ. ಈ 4 ತಿಂಗಳು ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾರೆ. ದೇವರು ಮಲಗಿರುವಂತ ಕಾರಣ ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಹಾಗಾಗಿ ಈ ಒಂದು ಏಕಾದಶಿಯನ್ನ ದೇವಶಯನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಯಾಕೆ ಈ ಸಮಯದಲ್ಲಿ ಭಗವಂತ ನಿದ್ರೆಗೆ ಜಾರಿರ್ತಾರೆ, ಯೋಗ ನಿದ್ರೆಗೆ ಜಾರಿರ್ತಾರೆ, ಅದನ್ನು ಕೂಡ ಚಿಕ್ಕದಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಭಗವಂತ ಈ 4 ತಿಂಗಳ ಕಾಲ ಯೋಗ ನಿದ್ರೆಯಲ್ಲಿ ಇರ್ತಾರೆ. ಆ ಸಮಯದಲ್ಲಿ ಶಿವ ಈ ಬ್ರಹ್ಮಾಂಡವನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿಯನ್ನ ತಗೊಂಡಿರ್ತಾರೆ. ವಿಷ್ಣು ಪಾತಾಳ ಲೋಕದಲ್ಲಿ ಯೋಗ ನಿದ್ರೆಯಲ್ಲಿ ಇರ್ತಾರೆ ಅಂತ ಹೇಳಲಾಗತ್ತೆ. ಯಾಕೆ ಅಂದ್ರೆ ಭಗವಾನ್ ವಿಷ್ಣು ವಾಮನನ ಅವತಾರದಲ್ಲಿ ಬಲಿ ಚಕ್ರವರ್ತಿಯನ್ನ ಪಾತಾಳಕ್ಕೆ ಅವರು ತುಳಿತಾರೆ. ಈ ಕತೆ ಎಲ್ರಿಗೂ ಕೂಡ ಗೊತ್ತು ಅಲ್ವಾ? ಆಗ ವಾಮನ ರೂಪದಲ್ಲಿ ಇರುವಂತ ವಿಷ್ಣು ಬಲಿ ಚಕ್ರವರ್ತಿಗೆ ಒಂದು ವರವನ್ನ ಕೊಡ್ತಾರೆ. ಇನ್ ಮುಂದೆ ನೀನು ಪಾತಾಳ ಲೋಕದಲ್ಲಿ ನೆಲೆಸಿರು, ಪಾತಾಳಕ್ಕೆ ನೀನು ಅಧಿಪತಿಯಾಗಿರು, ನಾನು ಯೋಗ ನಿದ್ರೆ ಸಮಯದಲ್ಲಿ ಅಲ್ಲಿ ಬಂದು ಇರ್ತೀನಿ ಅಂತ ಹೇಳಿರ್ತಾರೆ. ಹೀಗೆ ಅವರು ದೇವಶಯನಿ ಏಕಾದಶಿಯ ಸಮಯದಲ್ಲಿ ಯೋಗ ನಿದ್ರೆಯಲ್ಲಿರ್ತಾರೆ. ಇನ್ನು ಮುಂದೆ ನಂತರದಲ್ಲಿ ಬರುವಂತ ಪ್ರಮೋದಿನಿ ಏಕಾದಶಿ ಅಥವಾ ಉತ್ಥಾನ ಏಕಾದಶಿ ಅಂತ ಏನ್ ಹೇಳ್ತೀವಿ, ಆ ಸಮಯದಲ್ಲಿ ಭಗವಂತನನ್ನ ಎಚ್ಚರಗೊಳಿಸುವಂಥದ್ದು. ಹಾಗಾಗಿ ಈ ಒಂದು ಏಕಾದಶಿ ಕೂಡ ತುಂಬಾನೇ ಒಳ್ಳೆಯ ಫಲಗಳನ್ನ ತಂದುಕೊಡುವಂಥದ್ದು, ತಿಳಿದೇ ಮಾಡಿರುವಂತ ಪಾಪ ಕರ್ಮಗಳನ್ನು ಕೂಡ ನಾಶ ಮಾಡುವಂಥದ್ದು. ಹಾಗಾಗಿ ತಪ್ಪದೇ ಈ ಏಕಾದಶಿಯನ್ನ ಎಲ್ಲರೂ ಕೂಡ ಉಪವಾಸವಿದ್ದು ಆಚರಣೆ ಮಾಡಬೇಕು. ಉಪವಾಸ ಮಾಡಬೇಕು ಅಂದ ತಕ್ಷಣ ನಿಮ್ಮ ಕೈಲಿ ಆದ್ರೆ ಉಪವಾಸವನ್ನ ಮಾಡಿ. ಆ ದಿನ ಅನ್ನ ತಿಂದಿರ, ದವಸ ಧಾನ್ಯಗಳನ್ನ ತಿನ್ನದ ಹಾಗೆ ಉಪವಾಸನ ಮಾಡಬಹುದು. ಗರ್ಭಿಣಿ ಸ್ತ್ರೀಯರಾಗಿರಬಹುದು, ಆರೋಗ್ಯ ಸಮಸ್ಯೆ ಇರುವಂತವ್ರು, ಮಾತ್ರೆಗಳನ್ನ ತಗೊಳ್ಳುವಂಥವ್ರು ದಯವಿಟ್ಟು ಉಪವಾಸನ ಆಚರಣೆ ಮಾಡಕ್ ಹೋಗ್ಬೇಡಿ. ನಿಮ್ಮ ದೇಹ ಸ್ಥಿತಿಯನ್ನ ನೋಡ್ಕೊಂಡು ನಿಮ್ಮ ಶಕ್ತಿಯಾನುಸಾರ ನೀವು ಉಪವಾಸವನ್ನ ಮಾಡಬಹುದು. ಉಪವಾಸವನ್ನ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲೇನೆ ಶುರು ಮಾಡ್ಬೇಕಾಗತ್ತೆ. ಮಾರನೇ ದಿನ ದ್ವಾದಶಿಯ ದಿನ ಬೆಳಗ್ಗೆ 8 ಗಂಟೆವರೆಗೂ ಕೂಡ ಉಪವಾಸ ಇದ್ದು ಆ ನಂತರ ಉಪವಾಸವನ್ನ ಬಿಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಶಕ್ತ್ಯಾನುಸಾರ ನಿಮ್ಮ ದೇಹ ಸ್ಥಿತಿಯನ್ನ ನೋಡ್ಕೊಂಡು ಉಪವಾಸವನ್ನ ಆಚರಣೆ ಮಾಡಿ. ಇನ್ನು ಈ ದೇವಶಯನಿ ಏಕಾದಶಿಯ ಆಚರಣೆ ಮತ್ತು ಮಹತ್ವವನ್ನ ತಿಳ್ಕೊಳ್ಳೋಣ ಬನ್ನಿ. ಜುಲೈ 16ನೇ ತಾರೀಕು ಮಂಗಳವಾರ ರಾತ್ರಿ 8:30 ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಜುಲೈ 17ನೇ ತಾರೀಕು ರಾತ್ರಿ 9 ಗಂಟೆಗೆ ಮುಕ್ತಾಯ ಆಗತ್ತೆ. ಹಾಗಾಗಿ ನಾವು ಜುಲೈ 17ನೇ ತಾರೀಕು ಬುಧವಾರ ಏಕಾದಶಿ ವ್ರತವನ್ನ ಆಚರಣೆ ಮಾಡಬೇಕು.
ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳ್ಬೇಕು, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಪೂಜಾ ಸಾಮಗ್ರಿಗಳನ್ನ ಕೂಡ ಅವತ್ತೇ ಕ್ಲೀನ್ ಮಾಡಬಹುದು. ಯಾಕಂದ್ರೆ ಬುಧವಾರ ಇದೆ ಅಲ್ವಾ, ಹಾಗಾಗಿ ಆ ದಿನನೇ ಎಲ್ಲ ಕ್ಲೀನ್ ಮಾಡ್ಕೋಬಹುದು. ಈ ಏಕಾದಶಿ ದಿನ ಹಲವು ಯೋಗಗಳು ಕೂಡ ಕೂಡಿ ಬಂದಿರುತ್ತೆ. ಅಮೃತ ಸಿದ್ಧಿ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಶುಭ ಯೋಗ, ಶುಕ್ಲ ಯೋಗ, ಹೀಗೆ ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ ಆ ದಿನ ಬೆಳಗ್ಗೆ 5 ಗಂಟೆಗೆ ಪ್ರಾರಂಭ ಆಗಿ ಆ ದಿನ ಪೂರ್ತಿ ಇರುತ್ತೆ. ಹಾಗಾಗಿ ಆ ದಿನ ತಪ್ಪದೆ ನಾವು ಈ ವ್ರತವನ್ನ ಆಚರಣೆ ಮಾಡೋದ್ರಿಂದ ಸಾಕಷ್ಟು ಪುಣ್ಯ ಫಲಗಳನ್ನ ನಾವು ಪಡ್ಕೋಬಹುದು. ಬೆಳಗ್ಗೆ 3 ಗಂಟೆ 30 ನಿಮಿಷದಿಂದ 6 ಗಂಟೆವರೆಗೂ ಕೂಡ ನಾವು ಪೂಜೆನ ಮಾಡ್ಕೋಬಹುದು. ಅದು ಬ್ರಾಹ್ಮಿ ಮುಹೂರ್ತ ಆಗಿರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ಹಾಗಾಗಿ ಆದಷ್ಟು ಬೇಗ ಎದ್ದು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡು ಬೆಳಗ್ಗೆ 6 ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬಹುದು. ಈ ಸಮಯದಲ್ಲಿ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ ಮತ್ತೆ ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆವರೆಗೂ ಕೂಡ ಮಾಡಬಹುದು. ಇನ್ನು ಸಂಜೆ ಪೂಜೆ ಮಾಡ್ತೀವಿ ಅನ್ನೋರು 4 ಗಂಟೆ 30 ನಿಮಿಷದ ನಂತರ ನೀವು ಸಂಜೆ ಹೊತ್ತು ಕೂಡ ಪೂಜೆನ ಮಾಡ್ಕೋಬಹುದು. ಆ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನ ಹಾಕೊಳ್ಳೋದು ತುಂಬಾ ಒಳ್ಳೇದು. ಕಪ್ಪು ಮತ್ತೆ ಡಾರ್ಕ್ ಬ್ಲೂ ಈ ರೀತಿ ಡಾರ್ಕ್ ಕಲರ್ಸ್ ಬಟ್ಟೆಗಳನ್ನ ಹಾಕೊಳ್ಳೋಕೆ ಹೋಗ್ಬೇಡಿ. ಇನ್ನು ಆ ದಿನ ತುಳಸಿ ಗಿಡಕ್ಕೆ ಕೂಡ ನೀರನ್ನ ಹಾಕೋದು, ತುಳಸಿ ಎಲೆಗಳನ್ನ ಕೀಳೋದು ದಯವಿಟ್ಟು ಮಾಡಬೇಡಿ. ಹಿಂದಿನ ದಿನನೇ ಸ್ವಲ್ಪ ಹೆಚ್ಚಾಗಿ ನೀರನ್ನ ಹಾಕ್ಬಿಡಿ. ಏಕಾದಶಿ ದಿನ ತುಳಸಿ ಗಿಡಕ್ಕೂ ಕೂಡ ನೀರನ್ನ ಹಾಕಬಾರ್ದು, ಮತ್ತೆ ಎಲೆಗಳನ್ನು ಕೂಡ ಕೀಳ್ಬಾರ್ದು. ಆ ದಿನ ಉಪವಾಸ ಮಾಡೋದಿಕ್ಕೆ ಆಗಲ್ಲ ಅಂತ ಅನ್ನೋರು ಸಾತ್ವಿಕ ಆಹಾರಗಳನ್ನ ತಗೋಬಹುದು. ಅಂದ್ರೆ ಆ ದಿನದ ಅಡಿಗೆಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬೇಡಿ, ಅನ್ನವನ್ನ ತಿನ್ನಬೇಡಿ. ಅದನ್ನ ಹೊರತುಪಡಿಸಿ ನೀವು ಬೇರೆ ಯಾವುದೇ ರೀತಿ ಅಡಿಗೆಯನ್ನ ಮಾಡ್ಕೊಂಡು ಊಟ ಮಾಡಬಹುದು. ಯಾಕಂದ್ರೆ ಸಾಕಷ್ಟು ಜನ ಮೆಡಿಸಿನ್ ತಗೊಳ್ತಾ ಇರ್ತೀರಾ, ಪ್ರೆಗ್ನೆಂಟ್ ಇರ್ತೀರಾ, ಮತ್ತೆ ಇನ್ನೂ ಎಷ್ಟೋ ಜನ ಏಕಾದಶಿ ವ್ರತವನ್ನ ಆಚರಣೆ ಮಾಡ್ಕೊಂಡು ಬಂದಿರ್ತೀರಾ. ನೀವು ಆ ದಿನ ಪೀರಿಯಡ್ಸ್ ಡೇಟ್ ಇರ್ಬೋದು ಅಥವಾ ಬೇರೆ ಯಾವುದೇ ಕಾರಣದಿಂದ ಉಪವಾಸ ವ್ರತವನ್ನ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಮನೆಯಲ್ಲಿ ನೀವು ಪೂಜೆನ ಮಾಡ್ಕೊಂಡು ಈ ರೀತಿ ಸಾತ್ವಿಕವಾದ ಆಹಾರನ ತಗೊಳ್ತಾ ನೀವು ವ್ರತವನ್ನ ಮಾಡ್ಕೋಬಹುದು. ಅಥವಾ ಆ ದಿನ ನೀವು ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ, ಸ್ತೋತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಕೂಡ ನಿಮ್ಗೆ ಏಕಾದಶಿ ವ್ರತ ಮಾಡಿರುವಂತ ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇನ್ನು ಉಪವಾಸವನ್ನ ಆಚರಣೆ ಮಾಡುವಂತವ್ರು 17ನೇ ತಾರೀಕು ಬೆಳಗ್ಗೆ ಸೂರ್ಯೋದಯದ ಸಮಯದಿಂದನೇ ಉಪವಾಸವನ್ನ ಶುರು ಮಾಡಿರ್ತೀರಾ. ಮಾರನೇ ದಿನ ಅಂದ್ರೆ ಪಾರಣ ಸಮಯ 18ನೇ ತಾರೀಕು ಗುರುವಾರ ಬೆಳಗ್ಗೆ 5 ಗಂಟೆ 30 ನಿಮಿಷದಿಂದ 10 ಗಂಟೆವರೆಗೂ ಕೂಡ ಇರುತ್ತೆ. ಆ ಸಮಯದ ಒಳಗಾಗಿ ಸ್ನಾನ ಮಾಡಿ ಮತ್ತೆ ಪೂಜೆ ಮಾಡಿ ನೀವು ಏನಾದ್ರೂ ತಿಂದು ಉಪವಾಸವನ್ನ ಬಿಡಬಹುದು. ಸರಳವಾದ ಪೂಜಾ ವಿಧಾನ ಕೂಡ ತಿಳ್ಕೊಳ್ಳೋಣ ಬನ್ನಿ. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಟು ಪೂಜಾ ತಯಾರಿಯನ್ನ ಮಾಡ್ಕೋಬೇಕು. ವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ಇದ್ರೆ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಿ ಗಂಧ, ಅರಿಶಿಣ, ಕುಂಕುಮನ ಹಚ್ಚಬೇಕು. ಗೆಜ್ಜೆ ವಸ್ತ್ರನ ಏರಿಸಿ ತುಳಸಿ ಮತ್ತು ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಈ ದಿನ ವಿಷ್ಣುವಿನ ಜೊತೆಗೆ ಮಹಾಲಕ್ಷ್ಮಿನೂ ಕೂಡ ನಾವು ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗತ್ತೆ. ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಕೂಡ ನಮ್ಗೆ ಸಿಗತ್ತೆ. ಈ ದಿನ ಹಲವು ಯೋಗಗಳಿಂದ ಕೂಡಿರೋದ್ರಿಂದ ಉಪವಾಸ ಇದ್ದು ಲಕ್ಷ್ಮೀ ನಾರಾಯಣರ ನಾವು ಆರಾಧನೆ ಮಾಡೋದ್ರಿಂದ ಆ ದಂಪತಿಗಳ ಒಂದು ಆಶೀರ್ವಾದ ಅನುಗ್ರಹ ನಮ್ಮ ಕುಟುಂಬದ ಮೇಲೆ ಶಾಶ್ವತವಾಗಿ ಇರುತ್ತೆ. ಹಾಗಾಗಿ ಆ ದಿನ ವಿಷ್ಣುವಿನ ಜೊತೆಗೆ ತಪ್ಪದೆ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡಬೇಕು. ವಿಷ್ಣುವಿನ ಪಕ್ಕದಲ್ಲಿ ಅಂದ್ರೆ ಲಕ್ಷ್ಮೀ ನಾರಾಯಣ ವೆಂಕಟೇಶ್ವರ ಮತ್ತು ಲಕ್ಷ್ಮಿಯ ಫೋಟೋ ಇದ್ರೆ ಅದನ್ನೇ ನೀವು ಪೂಜೆಗೆ ಇಡಬಹುದು. ಅಥವಾ ಲಕ್ಷ್ಮೀ ನಾರಾಯಣರ ವಿಗ್ರಹ ಇದ್ರೆ ಅದನ್ನು ಕೂಡ ನೀವು ಪೂಜೆಗೆ ಇಟ್ಟು ನೀವು ಪೂಜೆನ ಮಾಡ್ಕೋಬಹುದು. ತುಳಸಿಯನ್ನ ವಿಷ್ಣುವಿಗೆ ಅರ್ಪಿಸಿ, ಹೂವು, ಕೆಂಪು ಹೂವು, ತಾವರೆ ಹೂವು, ಮಲ್ಲಿಗೆ ಹೂವು ನೀವೇನೇ ತಂದಿದ್ರು ಕೂಡ ಅದನ್ನ ಲಕ್ಷ್ಮೀ ದೇವಿಗೆ ಇಟ್ಟು ನೀವು ಪೂಜೆನ ಮಾಡ್ಕೋಬಹುದು. ಅದ್ರ ಜೊತೆಗೆ ಹಾಲು ಹಣ್ಣು ಅಷ್ಟೇ ನೀವು ನೈವೇದ್ಯಕ್ಕೆ ಇಡಬಹುದು. ಇನ್ನು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ತುಳಸಿ ಮುಂದೆ ಕೂಡ ತುಪ್ಪದ ದೀಪನ ಹಚ್ಚಬೇಕು. ದೇವರ ಮುಂದೆ ಕೂಡ 2 ತುಪ್ಪದ ದೀಪಗಳನ್ನ ಹಚ್ಚಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜೆನ ಶುರು ಮಾಡ್ಕೊಳ್ಳಿ. ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ತಾ ಮೊದಲು ವಿಷ್ಣುವಿನ ಸ್ತೋತ್ರಗಳನ್ನ ಹೇಳ್ಕೋಬೇಕು. ನಿಮ್ಗೆ ಯಾವುದೂ ಹೇಳಕ್ ಬರ್ಲಿಲ್ಲ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಅದನ್ನಾದ್ರೂ 108 ಸಲ ಹೇಳ್ಬಹುದು. ಮತ್ತೆ ವಿಷ್ಣುವಿನ ಅಷ್ಟೋತ್ತರವನ್ನ ಮಾಡ್ಕೋಬಹುದು. ನಿಮಗೆ ವಿಷ್ಣು ಸಹಸ್ರನಾಮ ಪಠನೆ ಮಾಡೋದಕ್ಕೆ ಬರುತ್ತೆ ಅನ್ನೋದಾದ್ರೆ ಅದನ್ನು ಕೂಡ ನೀವು ಪಠನೆ ಮಾಡಬಹುದು. ಅಥವಾ ಕೇಳೋದು ಕೂಡ ತುಂಬಾ ಒಳ್ಳೇದು. ನೀವು ಪೂಜಾ ತಯಾರಿ ಮಾಡ್ಕೊಳ್ಳೋವಾಗ್ಲೇ ವಿಷ್ಣು ಸಹಸ್ರನಾಮವನ್ನ ಕೇಳ್ತಾ ನೀವು ಪೂಜಾ ಸಿದ್ಧತೆ ಮಾಡ್ಕೊಳ್ಳೋದು ಇನ್ನೂ ಕೂಡ ಒಳ್ಳೇದು. ಹಾಗೆ ಅದರ ಜೊತೆಗೆ ಮಹಾಲಕ್ಷ್ಮಿಯ ಸ್ತೋತ್ರಗಳು, ಮಹಾಲಕ್ಷ್ಮಿಯ ಅಷ್ಟಕ, ಅಷ್ಟಲಕ್ಷ್ಮಿಯ ಸ್ತೋತ್ರ ಯಾವುದಾದ್ರೂ ಕೂಡ ನೀವು ಹೇಳ್ಕೋಬೇಕು. ಯಾವುದೂ ಬರಲ್ಲ ಅಥವಾ ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ನೀವು ಕೇಳಬಹುದು. ಅಥವಾ ಕನಕಧಾರ ಸ್ತೋತ್ರನಾದ್ರೂ ಆ ದಿನ ಓದ್ಬೇಕು. ಕನಕಧಾರ ಸ್ತೋತ್ರನೂ ಕೂಡ ನೀವು ಪೂಜೆ ಎಲ್ಲ ಆದ ನಂತರ ನೀವು ಓದೋದ್ರಿಂದ ಆರ್ಥಿಕ ಪರಿಸ್ಥಿತಿ ತುಂಬಾನೇ ಬೇಗ ಸುಧಾರಿಸುತ್ತೆ. ಸ್ತೋತ್ರಗಳು, ಅಷ್ಟೋತ್ತರಗಳು ಎಲ್ಲ ಕೂಡ ಓದಿ ಆದ ನಂತರ ಮಹಾಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿಯನ್ನ ಕೊಟ್ಟು ಭಗವಂತನಿಗೆ ನಮಸ್ಕಾರವನ್ನ ಮಾಡ್ಕೊಳ್ಳಿ. ನೀವು ಬೆಳಗ್ಗೆ 6:30 ಒಳಗಾಗಿ ಪೂಜೆಯನ್ನ ಮಾಡಿ ಮುಗಿಸ್ತೀರಾ ಅಂದ್ರೆ ಸೂರ್ಯೋದಯದ ಸಮಯಕ್ಕೆ ಸೂರ್ಯನಿಗೆ ಅರ್ಘ್ಯವನ್ನ ಕೂಡ ಅರ್ಪಿಸ್ಬೇಕು, ತುಂಬಾ ಒಳ್ಳೇದು. ಅಥವಾ 8 ಗಂಟೆ ಮೇಲೆ ಪೂಜೆ ಮಾಡ್ತೀರಾ ಅಂದ್ರೂ ಕೂಡ ಬೆಳಗ್ಗೆ ಸೂರ್ಯೋದಯದ ಸಮಯದಿಂದಾನೇ ನೀವು ಉಪವಾಸವನ್ನ ಕೂಡ ಶುರು ಮಾಡ್ಕೋಬೇಕು. ಸ್ನಾನ ಮಾಡಿ ಉಪವಾಸ ವ್ರತನ ಶುರು ಮಾಡ್ಬೇಕು. ಮತ್ತೆ ಸೂರ್ಯ ಹುಟ್ಟಿದ ಮೇಲೆ ಸೂರ್ಯನಿಗೆ ಅರ್ಘ್ಯವನ್ನ ಕೂಡ ಅರ್ಪಿಸಿ ಆಮೇಲೆ ನಿಮ್ಮ ಪೂಜಾ ತಯಾರಿ ಎಲ್ಲ ಕೂಡ ಮಾಡ್ಕೊಳ್ಳಿ. ದೇವಶಯನಿ ಏಕಾದಶಿಯ ಸರಳವಾದ ಪೂಜಾ ವಿಧಾನವನ್ನ ತಿಳ್ಕೊಂಡ್ರಿ ಅಲ್ವಾ? ಸಾಧ್ಯವಾದವರು ಉಪವಾಸ ಇದ್ದು ಈ ವ್ರತನ ಆಚರಣೆ ಮಾಡಿ ಎಲ್ಲಾ ರೀತಿಯ ಪುಣ್ಯ ಫಲಗಳನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ರತದ ಕಥೆಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?